ಜೂನ್ 13 ಮತ್ತು 14ರಂದು ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಕಲಬುರಗಿ ಆವೃತ್ತಿಯ ರಜತ ಸಂಭ್ರಮದ ನಿಮಿತ್ತವಾಗಿ ಕಲ್ಯಾಣ ಸಿರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕಾರ್ಯನಿರ್ವಾಹಕ ಸಂಪಾದಕ ಹಾಗೂ ಸಿಇಒ ಮೋಹನ್ ಹೆಗಡೆ ತಿಳಿಸಿದರು. ಕಲಬುರಗಿ ನಗರದ ಸಂಯುಕ್ತ ಕರ್ನಾಟಕ ಕಚೇರಿಯಲ್ಲಿ ಮಾತನಾಡಿದ ಅವರು, ಜೂನ್ 13 ಮತ್ತು 14ರಂದು ಖಮಿತ್ಕರ್ ಭವನದಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಕಲಬುರಗಿ ಆವೃತ್ತಿಯ ರಜತ ಸಂಭ್ರಮದ ನಿಮಿತ್ತ ಕಲ್ಯಾಣ ಸಿರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ನಾವು. ಇದರಿಂದನೂ ಕೂಡ ನಾವು ಒಂದಷ್ಟು ಜನಪರವಾದಂಥ ಒಂದು ಚಟುವಟಿಕೆಗಳು ಕೂಡ ಪಾಲ್ಗೊಳ್ಬೋದು ಅನ್ನೋ ಉದ್ದೇಶಕ್ಕಾಗಿ ಕಲ್ಯಾಣ ಸಿರಿ ಹೇಳುವಂಥದ್ದು ಒಂದು ಒಟ್ಟಾರೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸ್ವದೇಶ ಮತ್ತು ಇಲ್ಲಿಯ ಶೈಕ್ಷಣಿಕ ಅಭಿವೃದ್ಧಿ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮತ್ತು ಆಗು ಹೋಗುಗಳ ಕುರಿತು ಚಿಂತನೆ, ಜನರ ಸುಭಿಕ್ಷೆ, ಸುರಕ್ಷೆ, ಸಮೃದ್ಧಿ ಮಾಡ್ತಾ ಇದ್ದೀವಿ. ನಮ್ಮ ಸಮಿತಿ ಲಾಸ್ಟ್ ಇಯರು ನಾವು ಇಲ್ಲಿ ಹುಬ್ಬಳ್ಳಿ ಒಳಗೆ ಒಂದು ಆರೋಗ್ಯ ಹಬ್ಬ ಅಂತ ಮಾಡಿದ್ವಿ. ಸೊ ಮಾಧ್ಯಮ ಲೋಕದಲ್ಲಿ ಅದು ಫಸ್ಟ್ ಆಗಿತ್ತು. ಇದು ನಾವು ಎರಡನೇ ಕಾರ್ಯಕ್ರಮವನ್ನು ಇಲ್ಲಿ ಕಲ್ಯಾಣ ಸಿರಿ ಈ ಯೋಜನೆ ಅಂತ ಈ ಥರ ಒಂದು ಎಕ್ಸಿಬಿಷನ್ ಅಲ್ಲಿ ನಮ್ಮಲ್ಲಿ 13 ತಾರೀಕು 14ನೇ ತಾರೀಕು ಖಮಿತ್ಕರ್ ಭವನ ಒಳಗೆ ಒಂದು 20ರಿಂದ 30-32 ಮಳಿಗೆಗಳನ್ನು ಹಾಕ್ಕೊಂಡಿದ್ದೀವಿ ನಾವಿದ್ದಾರೆ. ಒಳಗೆ ಸಿರಿಧಾನ್ಯಗಳು, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಪ್ಲಸ್ ಅದರೊಟ್ಟಿಗೆ ನಿಸರ್ಗ ಚಿಕಿತ್ಸೆ, ಹಾಗೆ ಸ್ವದೇಶಿಯ ವಸ್ತುಗಳು, ಅವುಗಳ ಒಟ್ಟಿಗೆ ವೈದ್ಯಕೀಯ ಮತ್ತು ಶೈಕ್ಷಣಿಕ ಸಂಸ್ಥೆಗಳ ಮಳಿಗೆಗಳಿರ್ತವೆ ಸ್ಥಳೀಯವಾಗಿ ಮತ್ತು ಹೊರಗಡೆಯಿಂದ ಬಂದವರು. ಸೊ ಇದೇ ಕಾರಣದಲ್ಲಿ ಅವರೆಲ್ಲರೂ ಕೂಡ ನಾವು ಪಾಲ್ಗೊಳ್ತಾ ಇದ್ದೀವಿ. ಹಾಗೆ ಆವತ್ತು ಮುಂಜಾನೆ ನಾವು 11 ಗಂಟೆಗೆ 9:30ಗೆ ನಾವು ಮಳಿಗೆ ಉದ್ಘಾಟನೆ ಮಾಡಿದ್ದೇವೆ. ಸೊ 11 ಗಂಟೆಗೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಇದನ್ನು ಕಲ್ಯಾಣ ಸಿರಿಯನ್ನು ಉದ್ಘಾಟನೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೇವೆ. ಹಾಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಎಲ್ಲ ಈ ಭಾಗದ ಎಲ್ಲ ಸಚಿವರುಗಳು, ಶಾಸಕರು ಕೂಡ ಭಾಳ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಒಪ್ಕೊಂಡಿದ್ದಾರೆ. ಸೊ ಇದು ಮೊದಲನೇ ದಿವಸನ ಬೆಳಗಿನ ಕಾರ್ಯಕ್ರಮ. ಮಧ್ಯಾಹ್ನದ ಹೊತ್ತಿಗೆ ನಾವು ಅದೇನು ಗೋಷ್ಠಿಗಳನ್ನು ಏರ್ಪಡಿಸ್ಕೊಂಡಿದ್ದೀವಿ. ಹೀಗೆ ಸೊ 371J ಕಲಂ ಬಂದ ಮೇಲೆ ನಿಮಗೆಲ್ಲ ಗೊತ್ತು, ನಾವು ಅದನ್ನು ಹೇಳಬೇಕಾಗಿಲ್ಲ. ಬಂದ ಮೇಲೆ ಏನಾಯಿತು, ಏನೇನು ಅಭಿವೃದ್ಧಿ ಆಯಿತು, ಅದಕ್ಕಾಗಿರುವಂಥ ಹೋರಾಟಗಳೇನು, ಇದೆಲ್ಲದ ಕುರಿತು ಒಂದು ಗೋಷ್ಠಿಯನ್ನು ಏರ್ಪಡಿಸ್ಕೊಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಲೋಕ ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿ ಹರಿಚನ್ನಕೇಶವ್, ಪಿಆರ್ಒ ಎನ್ಎಂ ಹೆಗಡೆ, ಕಚೇರಿಯ ವ್ಯವಸ್ಥಾಪಕ ಗಿರೀಶ್ ಕುಲಕರ್ಣಿ, ಸಹಾಯಕ ಸಂಪಾದಕರಾದ ಸುಭಾಷ್ ಬಣಗಾರ್, ಎಚ್ ಶೇಷಗಿರಿ, ಹಿರಿಯ ವರದಿಗಾರರಾದ ಭೀಮಾಶಂಕರ್ ಫಿರೋಜಾಬಾದ್, ನಿವೃತ್ತ ಸ್ಥಾನಿಕ ಸಂಪಾದಕ ಎಸ್ಆರ್ ಮಣ್ಣೂರ್, ಪ್ರಸಾರಾಂಗದ ಪ್ರತಿನಿಧಿ ಸಿದ್ದಾರೂಢ ಬಿರಾದರ್, ರಾಯಚೂರು ರಿಪೋರ್ಟರ್ ಭೀಮಸೇನ ಕುಲಕರ್ಣಿ ಸೇರಿದಂತೆ ಇತರರು ಇದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ 75% ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ 0% ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ.
ಈ ಆಫರ್ ಜೂನ್ 4ರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೇ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9767657208.